ಹೆಂಗ ಸಭಾವುದ್ ಬಂಧು ಬಾಂಧವ್ರಲ್ಲಿ ಏನಾತು ಎಡ್ನೆಡ್ ಸಂದಿನ ನಮಸ್ಕಾರ ಸಲ್ಲಿಸುತ್ತ ಸಲ್ಲಿಸುತ್ತ ಯಾಕಪ್ಪಾ ಅಂತೇರ ಏನಾತ ಪ್ರಥಮದಾಗ ಬಂದ ನಾವ ಕಾರ್ಯಕ್ರಮ ಮಾಡೋ ಅಂತ ಟೈಮ್ದಾಗ ಏನ ಆತ್ರಿಪಾಪ್ ಒಟ್ಟ ಇಲ್ಲಿ ಒಂದ ಐದಾರು ಒಂದ ಹತ್ತ್ ಮಂದಿ ಕೂತಿದ್ರು ಹೌದು ಅಲ್ಲಿ ಕಮಿಟಿ ಗುರುಗಳು ಇಬ್ರ ಹೌದು ಹೌದಲು ಹೌದು ಅಂದ್ರ ಹಾ ನಾ ಏನ್ ಹೇಳಿ ಏನಾತ ಆ ಕಮಿಟಿ ಗುರುಗಳು ಇಂಥವ್ರು ಬಂದಾರ ಹೌದಾ ಅವ್ರನ್ನು ವರ್ಣನೆ ಮಾಡೋದ ಮುಂದಿನ ಸಂಧಿಗೆ ಅವ್ರನ್ನ ಮಾಡ ಬೇರೆ ಐತೆ ಅಂದ್ಕೂನತ್ತ ಅಜ್ಜ ನೀವು ಮಾಮಾ ಬಂದನಾ ಏನತ್ತಾನು ಅವಸರಕ್ಕೆ ಬೀಳ್ಬೋಡು ಮಾಮ ಘಟ್ಟಕ್ ಹೋಗ್ನ ಗಾಡಿ ಏ ಯಾವತ್ತಿದ್ರು ಅವಸರಕ್ಕೆ ಅವಸರ ಅಪಾಯಕ್ಕೆ ಕಾರಣ ನೀ ದಾಟಿ ಬಂದಪ್ರಭಾ ಹಾ ಅಲ್ಲಿ ಬೋರ್ಡ್ ಹಾಕರ್ ನೋಡ ಮತ್ ಹೌದು ಏನ್ ಅವಸರ ಮಾಡ್ತಿಲ್ಲ ಅವೇನ್ ಕೂದಬೇಕ ಅಲ್ಲಿ ಅಪಾಯ ಕಾರಣ ಅದ ಆಯ್ತಾಯ್ತು ನಾ ಏನ್ ಹೇಳಿ ಏನತ್ತ ಈ ಕಮಿಟಿ ಗುರುಗಳನ್ನ ವರ್ಣನೆ ಮಾಡಾಕ ಮುಂದಿನ ಸಂದಿಗೆ ಅವ್ರದ ವರ್ಣನೆ ನಾ ಮಾಡುದೇನತ್ತ ನೀವು ಬಂದನ ಮಾಮಾ ಐದ್ರೂಚರ್ತ ಬಂದಾಳು ಹಾ ಟೀಚರ್ ಟೀಚರ್ತಿದ್ ಬೇರೆ ಅತ್ತ ನೋಡ ಆ ಕೂದ್ಲಿಕ್ಕೆ ಬಣ್ಣ ಮಾಡ್ಕೊಂಡ್ ಬಂದಿಲ್ಲ ಹಂಗ ನೀವಾಗ ಟೀಚರ್ ತಗಿಲ್ಲನಾ ಇನ್ ದೊಡ್ಡ ಮಾಸ್ತರ್ ಆಗಿ ಬಂದೇನ ನೋಡಕ ಇಲ್ಲಿ ನೀ ಯಾವಾಗ ಟೀಚರ್ ತಗಿಲ್ಲ ಟೀಚರ್ ತಿದ್ ಏನ್ ಹೇಳುದ ಗದ್ಲ ಇದಕ್ಕೆ ಯಾವಾಗ ಟೀಚರ್ ತಗಿಲಿಕ್ಕೆ ಟೀಚರ್ ತಗಿಲ್ಲ ಆ ಟೀಚರ್ ಅನ್ನೋ ಅರ್ಥ ಆರ ಗೊತ್ತಕ್ಕೆ ಹೌದಲ್ಲ ಹೌದು ಟೀಚರ್ ಅಂದ್ರೆ ಏನಾದ್ರ ಅರ್ಥ ಹೇಳ ಮಾಸ್ತರ್ ನೀ ಹೇಳ ಮಾಸ್ತರ್ ಹೌದಲ್ಲ ಚಾಂಜಕ್ಕ ಮಾಸ್ತರ್ ಅಂತ ಚಾಂಜಕ್ಕ ಟೀಚರ್ ಅಂದ್ರೆ ಏನೋ ಅರ್ಥ ನೀ ಮೊದಲು ಹೇಳ ಹೌದ್ ಹೌದು ಹೌದಾ ಯಾಕಂದ್ರ ಹ ಕೆಲಕಲ್ ವಿಷಯ ಮಾತಾಡ್ರಿ ಅವ್ರು ಏನತ್ತ ಹೌದೋ ಹ ಹೇಳಿದ್ರ ಅವ್ರ ಏನತ್ತ ಇವತ್ತಿನ ದಿವಸ ನೋಡು ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿ ಹುರ್ಸಿದಿ ಹಾ ಹೌದಲೂ ಹೌದಾ ಮತ್ತೆ ಮಂಗಳ ರಾಜ್ಯ ಆದ ಬೇರೆ ಬೇರೆ ಇದ್ದು ಹೌದು ಅದನ್ನ ಇದು ಬೇರೆ ಐತತ್ತ ಹೌ ಅದನ್ನ ಹಿಡಿದ್ರ ಹಿಡಿಯಾಕ ನಾನು ಬಲಿ ಹಾಕಿನಿ ಹಾ ಅದನ್ನ ಬಿಟ್ಟು ನೀ ಬ್ಯಾರೆ ಮಾಡಿದಿ ಒಂದ್ ಹಾಜಿ ಬಿಟ್ಟು ಮತ್ತೊಂದು ಹಾಜಿ ಹಿಡಿದ ಹದಿನಾರು ಹಾಜಿ ನೀವೊಂದ ಹಾದಿ ಹಿಡಿದ್ರೆ ನಾ ಹನ್ನೊಂದು ಹಾಡಿ ಇಡೂ ಮಗಳದ ಮತ್ತು ನಾವು ಅದ ಬಾಗ್ಲು ಭಾಳ ಕೆಟ್ಟ ಐತೆ ಮುದಕ್ಕಿದ ಏನು ಕೇಳ್ದಿ ಏನಂತ ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕ ಹುಟ್ಟಿ ಬಲ್ಲ ಅಂತ ಕದ ಪದ್ಯ ನಾವು ಹಾಡಿದು ಹಾಡ್ಯವಲ್ಲ ಮಾಸ್ತರ್ ಏನು ಕೇಳಿದ್ ಗೊತ್ತೇನ ಅದೇನು ಕೇಳನ ಏ ಪ್ರಕೃತ ದೇವಿಯಿಂದ ಕಲೆಯಿಂದ ಮಂಗಳ ಚಂಡಿಕೆ ಹುಟ್ಟಿ ಬಂದೆ ಅಂತ ಹೇಳಿದಿ ಹಾಂ ಕಲೆ ಅಂದ್ರ ಏನು ಅಡ್ಯಾ ಗುರುಗಳ ಕಲೆ ಅಂದ್ರ ಏನ ನಾ ಸಾಲಿಗೆ ಹೋಗಿಲ್ಲ ಇನ್ನ

ಕಲೆ ಒಳಗ ಬಾಳ ಕಲೆ ಅದಾವ ಅದನ್ನ ನೀ ಕೇಳಿಲ್ಲ ಹೌದಲ್ಲ ಕಲೆ ಅಂದ್ರ ಏನ ಕೇಳಿದಿ ಕಲೆ ಅಂದ್ರ ಒಬ್ಬಕ್ಕೆ ಹೆಣ್ಣು ಮಗಳ ಇಟ್ಟಲ್ ಸರ್ಗು ಗೊತ್ತೈತಿ ಬೆತ್ತು ಕುದುರಿ ಓ ಕಡ್ಲಿ ಬೆಳಿ ತಿಂದ ಒಂದ್ ನಿನ್ ರಾತ್ರಿ ಅದು ಅದ ಬರೇ ಒಣಾದ ತಿಂದೈತಿ ಕಲೆ ಅಂದ್ರೆ ಹೆಣ್ಣು ಮಗಳ ತನಾ ಕೊಡ್ತನು ಹ ಕಲೆ ಅಂದ್ರೆ ಏನ್ ಕೇಳಿದಿ ಹಾತ್ ಕಲೆ ಅಂದ್ರೆ ಒಬ್ಬ ಹೆಣ್ಣು ಮಗಳ ಕುಲ್ಲಾ ಕೊಲ್ಲ ಸರ್ ಬಕ್ ತಗೋತಿರೇನ ನಾ ಮತ್ತ ತಂದ್ಕೊಂಡ್ರು ಹೌದಾ ಅವ್ರಿಗೆ ಗೊತ್ತೈತಿ ಹೌದೌದು ಅವ್ರಷ್ಟೇ ನಾವ್ ನೋಡು ಮಸ್ತಾರ ನಿಮ್ಮಟ್ಟ ಶಾಣ್ಯಾರ್ ನಾವ್ ಅಲ್ಲ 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 ಹೌದ್ ನಿಮ್ಮಟ್ಟ ಬುದ್ಧಿವಂತರ ನಾವ್ ಅಲ್ಲ ನಿಮ್ಮ ಸಾಲಿನೂ ನಾವ್ ಕಲ್ತಿಲ್ಲ ಯಾಕಂದ್ರ ನಮ್ಮನೊಂದು ಉದ್ಯೋಗ ಮಾಡಕ್ಕೆ ಕರ್ಶಾರ ಅಂದ್ರ ಹ ನಾವು ಉದ್ಯೋಗ ಮಾಡೋದು ಸೋಲು ಗೆಲುವುದು ಏನೈತ್ಲ ನಾನೇದ ಮುಖ ಐತಂಗ ಹೌದ್ಲೂ ಹೌದ ಅದಕ್ಕೆ ಇದನ್ನ ಒಪ್ಪಾರಿ ಬಿಡಪ್ಪ ಅಂದ್ ಒಪ್ಪಾರ ದಂಡಿಗ್ ಬಿಡ್ರಿ ಆಯ್ತು ಹೌದಾ ಆತು ಯಾಕಂತರ ಏನಾಯ್ತು ಈ ಮಳಿ ಸಿದ್ದರೇ ಗಜಾನನ ಮಂಡಳಿ ನಾಲ್ಕು ವರ್ಷ ಆತು ಈ ಕಾರ್ಯಕ್ರಮ ನಡೆಸ್ತಾರ ಮಾಡಕತ್ತಾರಲಾ ಬಂಗಾರ ಹಾಡ್ಕಿ ನಾಲ್ಕು ವರ್ಷ ಅಂತ ಮಾಡಕತ್ತಾರ ಹೌದಾ ಹೌದೋ ಏನಾನೊಂದು ತೌದಲಿ ಅಡಚಡನೆ ಆಗಿ ಮೂರು ನಾಲ್ಕು ವರ್ಷ ಅಂತ ಹಂಗ ಉಳಿದೈತಿ ಹಾ ಹೌದೋ ಒಂದೇನಾ 2 2 ದूसಕಟ್ಲೆ ಸಾಲಿ ಮನೆ ವಸ್ತು ಉಳಿದಾರಿ ಹೌದೋ ಯಾಕಂತ ತಿರ ರಗಡ ಬಾಳಗಿತ್ತ ಹೈರಾನ ದೇವರ ಇವತ್ತಿನ ದಿವಸ ಹೌದಾ ಹೌದೋ ಏನ್ ಮಾತಾಡ್ತ ನೋಡು ಅದ ಮುಂದಿನ ಅವ್ರನ್ನ ವರ್ಣನೆ ಮಾಡುದ ಬೇರೆ ತಂದ್ಕೊಂಡ್ ನೀ ತಿಳ್ಕೊಳಕ್ತಿ ಹಂಗಾಲೇ ಅಪ್ಪ ಮಾಮ ಎಲ್ಲಾ ಕಡೆ ಹಾಡಿಕೆ ಮಾಡೋದ ಬೇರೆ ಇಲ್ಲಿ ಪಾಮಲ್ ದಿನಾಗ ಹಡಿಕೆ ಮಾಡುದ ಬೇರೆ ನಾ ಗುರುಗಳನ್ನ ವರ್ಣನೆ ಮಾಡುದ ಮುಂದಿನ ಸಂದಿಗೆ ಬೇರೆ ಏ ಮುಂದಿನ ಸಂದಿಗೆ ನಿಂದ ಏನು ಬೇರೆ ಐತಿ ಆಗ್ಬೇಕಾದ ಬಾತ್ ಬಾಳ್ ಓದ್ಕೊಂಡ್ ಮಾಸ್ತರ್ ಅದಕ್ಕೆ ಮುಗುದ ನೀರು ನೀರ್ ಹಾಕತ ನಾವ್ ಅವನ ನಾವಲ್ಲ ಅಲ್ಲ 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 ನಮ್ಗೆ ಎಷ್ಟು ಇವತ್ತಿನ ದಿವಸ ನನ್ನ ತಾಯಿ ಆದಿಶಕ್ತಿ ಮಯಾಮದ ಎಟ್ಟು ಬುದ್ಧಿ ಕೊಟ್ಟ ಅತ್ತ ಒಟ್ಟ ನೆತ್ತಿ ಮುಟ್ಟ ನಿನ್ನ ನೀನ್ ಬುಜ ಬಡದ್ ಹೋಗುದಕ್ಕ ಒಟ್ಟ ಇವತ್ತ ದಿವಸ ಮಟ್ಟ್ಯಾ ಹುಡುಗತ್ ಕರಿ ಬಣ್ಣ ಹೌದು ಒಬ್ರು ಮಾತಾಡ್ಬೇಕು ಹೌದ್ ಹೋಗಂಗ ಹಂಗ ಹೌದಾ ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರು ಹೆಂಗ ಇದರ್ಷ ಗಂಟ್ಲಿ ಹಾ ಈ ಬಂಗಾರ ಇಲ್ಲೇ ಉಳ್ದಿ ಉಳ್ದೈತ್ಲಾ ಹೌದಾ ಎಲ್ಲಾರ ಕಣ್ಣಾಗು ನಟೈತಿ ಹೌದು ಯಾಕೆ ಪಂಚಕ್ರ ಯಾಕ ಇವತ್ತ ದಿವಸ ನಿರ್ಣಾಯಕರಾಗಿ ಬಂಗಾರ ಕಮಿಟಿಗೆ ನಿರ್ಣಾಯಕರಾಗಿ ಯಾರು ಬಂದಾರ ಯಾರು ಕೇರ ಯಾವ ಎಡ್ಡು ಬೆಳಗಾವಿ ಜಿಲ್ಲಾ ಹುಲಿಗಳು ಅದಾವ ಅದಾವ್ ಹೌದು ಯಾವ ಬೆಳಗಾವಿ ಜಿಲ್ಲೆಯ ಇತಿಹಾಸ ಹಾಲು ಮತದ ಇತಿಹಾಸ ಕಂಡಂತ ಅದ್ಭುತವಾದ ಕಲಾ ರತ್ನಗಳ ಅದ್ಲು ಓಡಿ ಹೆಂಗ ಹುಲಿಗಳು ಯಾರಪ್ಪ ಅಂತ ಕೇಳಿದ್ರ ಯಾರಪ್ಪ ಯಾವ ನಮ್ಮ ರಾಯಬಾಗ ತಾಲೂಕಿನ ಹಿಡಕಲ್ಲ ಗ್ರಾಮದಿಂದ ಹೌದಾ ಸರ್ ಒಬ್ರು ಹೌದಾ ಇನ್ನೊಂದು ಯಾರಪ್ಪ ಅಂತ ಕೇಳಿದ್ರ ಇನ್ನೊಂದು ಯಾವ ರತ್ನ ಯಾವ ಬಾಗಲಕೋಟೆ ಜಿಲ್ಲೆಯ ಮುದೋಳ ತಾಲೂಕಿನ ತಾಲೂಕಿನ ಮಾರಾಪುರ ಊರದ ಎಂಕಮ್ನ ಗುರುಗಳು ಹೌದಲು ಹಾ ಇವ್ರು ಇಬ್ಬರು ಇದ್ರಪ್ಪ ಅಂತ ಕೇಳಿದ್ರೆ ಗುರುಗಳ ಅದು ಒಟ್ಟು ಯಾರೂ ಕೊಯ್ ಕುಸ್ಕೊಂಡಂಗಿಲ್ಲ ಹೌದು ಹೌದು ಅದಲು ಇವತ್ತು ಸೋಲು ಗೆಲುವುನದು ಒಂದು ನಾಣಿದ ಎರಡು ಮುಖ ಇದ್ದಂಗ ಆ ಹೌದಲು ಅವ್ರು ತ್ಯಾರಿ ಹಂಗ ಕುತ್ತಾರ ಮುಂದೆ ಬಿಸ್ಲಾರಿ ಬಾಟ್ಲಿ ಇಟ್ಕೊಂಡ ಹೌದು ಅದು ಹೌದು ಇರಲಿ ಅಂಥ ಗುರುಗಳು ಇವತ್ತ ಬಂದಾರ ಅದು ಅವರು ಆಶೀರ್ವಾದ ಸದಾನು ಕಾಲ ನಮ್ಮ ಮೇಲಿನ ಮೇಲೆ ಇರ್ಲಿ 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 ಅಲ್ಲ ಅವ್ರನ್ನ ವರ್ನ ಮಾಡ್ದ ಉಯ್ತು ನನ್ನ ಹಾ ಇವು ಮಾಮಾ ಅವ ಸುಲ್ಲ ಬಂದಾನ ಆ ಕಡಿಂದ ಗಡಬಡಿ ಬಿತ್ತ ಅಲ್ಲಿ ಎಡಿ ಬೀಳ್ತದೆ ಮಾರಾಟ ಬೆಪಿ ಇರ್ತ್ನ್ಯಾಗ గ పురాకార పురాకారు పురాణితి మాట్ మాట్ కళి కళ మగ్ నా కొట్ ಮುಂದಿನ ಸಂಧಿಗೆ ಬಂದ ಏನಾದ್ರು ಅಂದ್ರೆ ಸೋಳ ಹ ಗಂಡಮಗ ನೀ ಕೊಡ ಕೊಡ ಅದಕ್ಕೆ ತೊಡಿಗಿ ತೊಡಿ ನಿಂದ ತಿಳಿತೈತೆ ಬಣ್ಣ

ಲಕ್ಷ್ಮಣ ಮಾಸ್ತರ್ ಹೇದ ಏನಂತ ಹಿಂದೂ ಅಪ್ಪನ ಪೂಜೆ ಸದ್ದನು ಪೂಜೆ ನೋಡು ಈ ಸದ್ದ ಇಲ್ಲಿ ಯುವಕ ಮಂಡಳಿ ಗಜಾನನ ಮೂರ್ತಿ ಕುಣಸ್ಯಾರ ಕುಣಾರಲ್ಲ ಐದನ್ ದಿನಕ್ಕೆ ಹೋಗಿ ಹೊಯಾಗ ಬೇಕಾರ ಬಾಯಾಗ ಬಯತಾರು ಬೇಕಾದ್ರೆ ಹಳದಾಗ ಉಗಿತಾರ ಎಲ್ಲಾರ ಒಟ್ಟು ಉಗಿಯಾರಲ್ಲ ಅವ್ನ ಒಟ್ಟು ಉಗಿತಾರ ಹೌದಲು ಹೌದು ಅವನು ಉಗಿದ ನಂತರ ಪೂಜೆ ಆಕೈತೇನು ಇಲ್ಲೋ ಬೇಕಾ ಓದ್ತಾರ आवन हजिबेद्र हा ಯಾತ್ರ ಸಾಮಾನು ಹೋಗಿತ್ತಾರ ಯಾಕೆ ಹೋಗಿತ್ತಾರ ಅವನ ಪೂಜೆ ಮಾಡ್ಬೇಕಾರ ಕಾರಣ ಏನ ಐದ ದಿನಕ್ಕ ಯಾಕೆ ಹೋಗಿತ್ತಾರ ಅವನ ಹೌದಲ್ಲ ಹೌದು ನೀವೇನ್ ಹಾಡಿದಿ ವರ ಪುರಾಣ ಹದಿನೆಂಟು ಸತ್ನಾಗ ಹಾಡಿದಿ ಮಸ್ತಾರ ಹೌದಲ್ಲ ಹೌದು ಅವನ ಐದ್ ದಿನಕ್ಕೆ ಹೋಗಿತ್ತಾರ ಒಬ್ಬರು ಏಳು ದಿನಕ್ಕೆ ಹೋಗಿತ್ತಾರ ಒಬ್ಬರು ಹನ್ನೊಂದ್ ದಿನಕ್ಕೆ ಹೋಗಿತ್ತಾರ ಒಬ್ಬರು ಇಪ್ಪತ್ತೊಂದಿನಕ್ಕೆ ಹೋಗಿ ಹೋಗಿತ್ತಾರ ಹೌದು ಒಬ್ಬರು ತಿಂಗಳ ಗಂಟ್ಲೆ ವರ್ಷಾನ ಗಂಟ್ಲೆ ಇಟ್ಕೋತಾರ ಏ ವರ್ಷಾನ ವರ್ಷನ ಗಂಟ್ಲೆ ಅಂದ್ಬಿಡ ಏ ಮನ್ಯಾಗ ಹೆಣ್ಣ ಮಗಳು ಬಸ್ರ ವರ್ಷ ಗಂಟ್ಲೆ ಮನ್ಯಾಗ ಮೇರಿ ಅದ ಬೇರೆ ಅದ್ ಹೇಳ ಮಸ್ತಾರ ಹೌದಲ್ಲ ಮತ್ತೆ ಈಗ ಹೋಗಿ ಹೋಗಿತ್ತಾರ ಅಂದ್ರೆ ಅವನು ಪೂಜೆ ಆಗೆತಾ ತಗುತ್ತಾರಾ ಹಹ ಅಲ್ಲಿ ಹೋಗಿ ಉಗ್ದ್ರ ಅವನು ಪೂಜೆ ಆಗೈತೆ ಅವನು ಇಲ್ಲ ಹಾಯ್ತು ಇಲ್ಲೆತ್ತ ನೋಡಿ ಚೀಜ್ ವಕೀಲ ಪಾಯಿಂಟ್ ಹೌದೋ ಹೌದು ಹೇಳ್ತಾರ ಶೇನಾದರ ಹೇ ಬಾ ಶಾನಾ ಯಾಕಂದ್ರೆ ಅವರಷ್ಟೇ ನಾವು ಬಲ್ಲವರಲ್ಲ ಹೌದು ನಮ್ಮ ಸಾಲಿ ಬಾಳಾಗೆಲ್ಲ ಹಹ ಅವರು ಎಷ್ಟ ಚಾಟ್ ಅದಾವಲ್ಲ ಹಾ ಬಟ್ ನನ್ನ ಮನ್ಯಾಗ ಮೂರು ಬುಕ್ಸ್ ಅದಕ್ಕಿಲ್ಲ ಹೌದು ನಾ ಬರೇ ಮೂರನಂತ ಸಲ್ಯಾವ ಹುಡುಗಿ ಭಾಳ ಸಾಡಿ ಕಲ್ತಿರದ ಹೌದು ಆ ಹುಡುಕ್ ಅದಕ್ಕೆ ಇನ್ನೊಂದು ಪೈತಿ ಹಾಡಿರ್ತಮ್ಮ ಅವರು ಏನು ಹಾಡ್ರು ಹದುಲು ಆಹಾ ಸೂರ್ಯ ಇಲ್ಲ ಚಂದ್ರ ಇಲ್ಲ ಭೂಮಿ ಇಲ್ಲ ಗ್ರಹ ನಕ್ಷತ್ರ ಆಹಾ ಯಾವ್ಯಾವುದು ಇಲ್ಲದ ಕಾಲದೊಳಗ ಏನಾಗ್ತತೆ ನಮ್ಮಪ್ಪ ಪರಬ್ರಹ್ಮ ಬ್ರಹ್ಮ ಒಬ್ಬನೇ ಇದ್ದನತ್ತ ಹಾಡ್ಯಾರ ಸರ ಅವರಪ್ಪ ಹದಲು ಯಾರ್ನಿಟ್ಟಾರು ಆಹಾ ಪರ ಬ್ರಹ್ಮ ಒಬ್ಬ ಇದ್ದತ್ತ ಹಾಡಿದಿರಿ ಹಾಡ್ಯಾರಲ್ಲ ಹದುಲು ಹಾಂ ಒಟ್ಟ ನಿಮ್ಮಅಪ್ಪ ಮಾಡಿದ ಪರಬ್ರಹ್ಮಣ ಸೃಷ್ಟಿ ಪ್ರಳಯ ಕಾಲದಾಗ ಆಗಿ ಹೋಗೈತಿ ಎಲ್ಲ ಎಲ್ಲ ಸಾತ್ ಹೋಗೈತೆ ಹೌದಾ ನಿಮ್ಮಅಪ್ಪ ಪರಬ್ರಹ್ಮ ಮಾಡಿದಂತ ಸೃಷ್ಟಿ ಪ್ರಳಯ ಕಾಲ ಬಂದಿತ್ತ ಬಂದಿತ್ಲ ಅಳಗಾಲಾಗಿ ಹೋಗೈತಿ ಎಲ್ಲ ಸೊಯ್ಯಾಲಾಗಿ ಸಾತ್ ಹೋಗೈತಿ ಮಾಡಿದ ಸೃಷ್ಟಿ ಅಜ್ರಾಮರ ಉಳಿಬೇಕ ಉಳಿಬೇಕಲ್ಲ ಹೌದು ಹೌದು ಇವತ್ತಿನ ದಿವಸ ಒಂದ್ ಮನಿ ಕಟ್ತ ಕಟ್ಟವಲಾ ಹೌದಾ ನಾವ್ ಒಂದ್ ಮನಿ ಕಟ್ಟಿದ್ರ ಒಂದ್ ಸ್ವಲ್ಪ ಮಳಿ ಗಾಳಿಗೆ ಮಣಿ ಬಿತ್ ಹೋತಂದ್ರ ಬಿತ್ತಂದ್ರೆ ಆ ಮಣಿ ನಾನ ಕಟ್ಬೇಕ ಬಿಟ್ಟ ಬೇರೆದವ್ರ ಸಹಾಯದ ಕಟ್ಟ್ರಿ ಏನಕತಿ ಏನಕತಿ ಹೌದಾ ಹಂಗ ಅಪ್ಪ ಪರಬ್ರಹ್ಮ ಮಾಡಿದಂತ ಸೃಷ್ಟಿ ಎಲ್ಲ ಅಳಗಾಲಾಗಿ ಹೋಗೈತಿ ಹೋಗೈತಿ ಅಲ್ಲಿ ನಮ್ಮ ಪ್ರಧಾನ ಪ್ರಕೃತಿಯಿಂದ ಮುಂದಿನ ಸೃಷ್ಟಿ ಆಗೈತೆ ಅನ್ವಂಗ ನಾಲ್ ಹೇಗ್ ಕೊಟ್ಟ ಗತ್ ನೋಡ್ ಒಕಿಲ್ಲ ವಕೀಲ ನಿನ್ನ ಸುಣ್ಣದಾಗ ಹಾಡಿದಕ್ಕೆ ಹಾ ಇದು ನಾನು ಅಷ್ಟೇ ಹೌದೂ ಹ ನಾನ್ ಏನ್ ಹಾಡಿನಿ ಏನಪ್ಪ ಜಗತ್ತೆಲ್ಲಾ ಸುಣ್ಣ ಮಹಿರಾಗಿತ್ತು ಎತ್ತು ಹೌದೂ ಹಾ ಯಾವ ಶಬ್ದ ರೂಪ ರೂಪರಸ ಗಂಧ ಗಾಳಿ ಯಾವುದು ಇದ್ರ ಏನೇನು ಇದ್ರುಕಿಲ್ಲ ಹೌದು ಅಂತ ಕಾಲದೊಳಗ ಆಧಿನ ಐತಿ ಶೂನ್ಯ ಮಹಾ ರಹಿತಾಗಿ ಯಾರ ನಮ್ಮ ಒಬ್ಬಕ್ಕೆ ಪ್ರಧಾನ ಪ್ರಕೃತಿ ಇದ್ಳು ಎದಿಲ್ಲ ಯಾರ ನಮ್ಮ ಪ್ರಧಾನ ಪ್ರಕೃತಿ ಪ್ರಧಾನ ಪ್ರಕೃತಿ ಇದ್ಲು ಜಗತ್ತಿನ ಸೃಷ್ಟಿಗೆ ಯಾವುದು ಕಾರಣವು ಅದಕ್ಕ ಪ್ರಧಾನ ಅಂದಾರ ಆ ಪ್ರಕೃತಿ ಅಂದ್ರೇನ ಏನ ಪ್ರ ಅಂದ್ರ ಪ್ರಥಮ ಕೃತಿ ಅಂದ್ರ ಸೃಷ್ಟಿ ಸರ್ವ ಸೃಷ್ಟಿ ಪ್ರಥಮ ಪ್ರಥಮಾಣಾದವೇ ಪ್ರಕೃತಿ ಹೌದೋ ಹಿಂಗ ಅಕ್ಷರ ವೈಜ ನಮ್ಮ ಸುನ್ನಿದಾಗಾತು ಅದು ఆది ಒಳಗತ್ತು ನಮ್ಮವ ಹೆಂಗದಾಳ ಅದಾಳ ಮುಂದಿನ ಸಂಧಿಗೆ ಬಂದ ನನ್ನ ಪ್ರಧಾನ ಪ್ರಕೃತಿಗೆ ಏನು ಸ್ಟೇ ತಗೊಂಡಿರ್ತೇ ತಗೊಂಡ ಬಾ ಮಾಸ್ತರ ಹಹ ಹೌದೋ ಹೆಂಗೋ ನೋಡಿ ಹೆಂಗೆ ಬಂತ ಕುತ್ತಿಟ್ಟಿ ಹೌದೋ ಹೇಳ್ತಾರ ಶಾಣ್ಯಾದರ ಹೌದು ಇರ್ಲಿ ಯಾಕಂದ್ರೆ ಯಾಕ ಆ ಬಾ ಸ್ಟ್ಯಾಂಡರ್ಡ್ ಆದರ ಗುರುಗಳವರ ಹೌದು ನಂಗ ಟೀಚರ್ ಪಾಚರಣ್ಣ ಕೊವರು ನಿಮ್ಮಂತ ಏನ ನಾವು ಓದಿಲ್ಲ ಕರೆದಿ ಮಾತು ಕರೆದಿ ಸಮಾಧಾನ ಟೈಮಿಂಗ್ ಬಹಳ ಐತಿ ಹಾ ಹೌದೋ ಇದು ಸೋಲು ಗೆಲುವ ಅನ್ನೋದು ಹೆಂಗೆ ಐಪ್ಪ ಅಂತ ಕೇರ ಹೆಂಗಾ ಇದು ನಾಲ್ಕು ವರ್ಷ ಇಲ್ಲಿ ಓದಿತಿ ಉಳದಿತಿ ಹೌದೋ ಹಾ ಇದು ಹನಿವಾರಕತಿ ಹರಿ ಬ್ರಹ್ಮಗ ಬಿಟ್ಟಿಲ್ಲ ಯಾರೇನು ಮಾಡುದೈತಿ ಹೌದಾ ಹನಿವಾರಕ ಹೊಣೆ ಯಾರೇ ಇವ್ರಲ್ಲ ಏನ ಮುಂದಿನ ಸಂಧಿಗೆ ಬಂದು ರೀತಿ ಮಾತಾಡ್ತಾರ ಕುಡಿದಂತ ನಮ್ಮ ಅವನ ಬಳಗ್ ಕುಡಿಯತಿ ಕುಡಿಯತ್ ಹೌದಾ ಅವನ ಬಳಗದ ಮುಂದ ಮುಂದ ನಮ್ಮ ಏನೇನ ಪೋಡ ಮಾಡ್ಯಾಳ ಹಿಂತ ಹೆಂಗ ತಾಯಿ ಹೆಂಗಿ ಹೆಂಗ ಮುಂದಿನ ಸಂದ ಹೇಳನು ಹಾ ಬರೀ ಆ ಪ್ರಕೃತಿ ನೀ ಅನ್ನೋದು ಪ್ರಧಾನ ಹಿಂಗ ಮಂದಿ ಕೊಟ್ಟಂತ ವಿಷಯ ಮಾತಾಡೋ ಮಾಸ್ತಾರ ಹೌದು ನೀ ಕಲೆ ಅಂದ್ರೆ ಏನ್ ಕೇದಿ ಕಲೆ ಅಂದ್ರ ಹೆಣ್ಣನ ಕೊಡ್ತನು ಅದ ಕಲೆ ಅಂದ್ರ ಮುಂದ್ ಗಂಡ ಹತ್ತ ಕೊಟ್ಟ ನೀ ಹೇಳುದು ಬಿಡುದು ಯಾವ ಪ್ರಕಾರ ಸುಂದರವಾದ ಕಲಿ ಹಾಡಿ ಹಾಡಿ ಸರ್ ಮಾಮಗ ಹಾ ಏನ್ ಕೊಡ್ನು ಮಯ ಕೊಟ್ಟ ಬಿಡ್ಲಿ ನಾಕೊಂಡ್ಲಿ எப்போ நான் கிராப் நல்லர் கட்டியாக்கு இன்னொன்னு நைட்டு கூடசி அவன் மனசு ரே ந கண்ணா ஒவ்வொரு கண்ணாக்க